ನಮಗಾಗಿ ಅಲ್ಲ.
ಅಲ್ಲ.
ಆದ ಕಾರಣವೇ ಈ ಸ್ಥಳವನ್ನು ನಾವು ಆರಿಸಿದ್ದು.
ಆ ಆರಿಸಿದ್ದು ಹಾ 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 ಯಾಕೆ?
ಮೂಲ ಕುಂಬಿನಿ. ಯಾಕೆ? ಮಾರಣಾಧ್ವರ.
ಮಾರಣಧ್ವರ.
ಹೌದು.
ಹೌದು.
ಆದ್ರೂ ಕೂಡ ಕೆಲವು ರಾಕ್ಷಸರನ್ನೆಲ್ಲ ನೇಮಿಸಿದ್ದಿ, ಯಾರೂ ಬರಬಾರ್ದು.
ಆ ಹೌದು, ಬರಬಾರದು.
ಆದ್ರೆ ನಮ್ಮ ಮಾಯಾವಿದ್ಯೆಯಿಂದ ನೋಡು, ಇದ್ದವರು ಕೂಡ ಅಲ್ಲಿಯೇ ಕಣ್ಣು ಮುಚ್ಚಿ ಕೂತಿದ್ದಾರೆ.
ಹಾ ಹಾ ನಮ್ಮ ಮೇಲೆ ಅಭಿಮಾನ ಇಲ್ಲದಿದ್ರೆ ಯಾವಾಗನೇ ಹೋಗ್ತಿದ್ದು.
ಅಭಿಮಾನ. ನಮ್ಮ ಕಾವಲುಗಾರರಂದ್ರೆ ಹಾಗೆ, ಅಷ್ಟು ಕಣ್ಣು ಮುಚ್ಚಿ ಏಕಾಗ್ರತೆಯಿಂದ ಅವರು ನಮ್ಮನ್ನು ಕಾಯ್ತಾ ಇರುವುದು.
ಹಾ ಹೌದು.
ಈಗ ಆಗ್ಬೇಕಾದ್ದೇನು?
ತಪಸ್ಸು ಮಲ್ಪುನೆ.
ಏನು?
ಮಾರಣಾಧ್ವರ.
ಮಾರಣದ್ವರ.
ಹೌದು.
ಹಾ, ಅದಕ್ಕೆ ಏನೆಲ್ಲ ಆಗಬೇಕು? ನಿಮ್ಮ ಮುಖಾಂತರನೇ ಆಗ್ಬೇಕದು.
ಇಂದ್ರಾರಿ, ನಾನಿರುವುದೇ ರಾಕ್ಷಸ ಕುಲ ಉದ್ಧಾರಕನಾಗಿ.
ಹಾ ಹೌದು ಹೌದು
ನಾನು ನಿಮಗೆ ಗುರು ಅಲ್ವೇ? ನೀನು ನಮಗೆ ಶಿಷ್ಯನಲ್ವೇ?
ಹೌದು.
ಆದ ಕಾರಣ ಇಂತಹ ಒಂದು ಸನ್ನಿವೇಶ, ಅದು ಮಾರಣಾಧ್ವರ ಆಗ್ಲಿ ಅಥವಾ ಒಂದು ಗಣಹೋಮವೇ ಆಗ್ಲಿ, ಬೇಡಲ್ಲ ಅಲ್ಲ.
ಹಾ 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 ಗಣೋಮ ಈಗ ಬೇಡ, ಸಮಯ ಇದಲ್ಲ. ಹಾ ಹಾ ಹಾ
ಆದ ಕಾರಣ ಮಾರಣಧ್ವರವೂ ಆದೀತು ಎಂಬುದಾಗಿ ಸಂತೋಷದಿಂದ ಬಂದಿದ್ದೇನೆ.
ಹಾ ಹಾ
ಯಾಕೆ? ನಮ್ಮ ರಾಕ್ಷಸ ಕುಲ ಉದ್ಧಾರ ಆಗಬೇಕು.
ಉದ್ಧಾರ ಆಗಬೇಕು.
ಆದ ಕಾರಣ ಗಣಹೋಮ ಆದ್ರೆ ನಾನು ನೀನು ಹೇಳಿದ ಹೊತ್ತಿಗೆ ಅದನ್ನು ಮಾಡಿಬಿಟ್ಟೇನು.
ಹಾ ಹಾ ಹೌದು,
ಅದಕ್ಕೆ ದೊಡ್ಡ ಪರಿಕರ ಎಲ್ಲ ಬೇಡ, ಇದ್ದದ್ರಲ್ಲಿ ಇದ್ದ ಹಾಗೆ ಮಾಡಿ, ಇದ್ದವರಿಗೆ ಹೇಗೆ ಬೇಕೋ ಅಂತಹ ಹೋಮ ಮಾಡುವುದ್ರಲ್ಲಿ ನನಗೆ ಗೊತ್ತುಂಟು.
ಬೇಡ. ಹಾ ಹೌದು.
ಆದ್ರೆ ಇದು ಹಾಗೆಲ್ಲ, ಇದು ಮಾರಣಾಧ್ವರ.
ಹಾ ಹಾ ಇದಕ್ಕೆ
ಇದಕ್ಕೆ ಮೊದಲು ಒಂದು ನನ್ನ ಅಪೇಕ್ಷೆಯನ್ನು ನಿನ್ನಲ್ಲಿ ಹೇಳ್ತಾ ಇದ್ದೇನೆ.
ಏನು
ಒಂದು ಎತ್ತರದ ಹಲಸಿನ ಮಣೆ ಆಗಬೇಕು.
ನಿರ್ಮಿಸಿದ್ದೇನೆ ಈಗಲೇ ನಿಮಗಾಗಿ.
ಓ, ಇದಕ್ಕಾಗೆ ಹೇಳುವುದು.
ಹಾ ಯಾಕೆ?
ಯಾಕೆ ಅಂತ ಹೇಳಿದ್ರೆ, ನಮ್ಮ ಶುಕ್ರಾಚಾರ್ಯರಿಗೆ ಪ್ರಾಯ ಆಯ್ತು, ಸೊಂಟ ನೋವ ಕಾಲು ನೋವು ಅಂತ ಯೋಚನೆ ಮಾಡುವುದು ಬೇಡ.
ಹಾ ಬೇಡ.
ಯಾಕೆಂದ್ರೆ ಇದು ಮಾರಣಾಧ್ವರ, ದೊಡ್ಡ ಹೋಮದ ಕುಂಡಾಗಬೇಕು ಅಲ್ವೇ?
ಹೌದು ಹೌದು. ಹಾ
ಅದಕ್ಕೆ ಬೇಕಾದನ್ನೆಲ್ಲ ಹೊಯ್ಬೇಕಾಗ್ತದೆ.
ಹೌದು,
ಆದ ಕಾರಣ ನಾನು ಸ್ವಲ್ಪ ಎತ್ತರದಲ್ಲೇ ಕೂತುಕೊಳ್ಳುವುದು ಒಳ್ಳೆಯದು.
ಒಳ್ಳೆಯದು.
ಸರಿ, ಈಗ ಮಾರಣಾಧ್ವರ ಇಲ್ಲಿದ್ದವರು ಯಾರೂ ಕೇಳಿರ್ಲಿಕ್ಕಿಲ್ಲ.
ಹಾ ಆ ಬಳಿಕ ಏನಾಗಬೇಕು? ಹಾ ಇಲ್ಲ ಇಲ್ಲ.
ನೀನು ಬೇಕಾದಷ್ಟು ಅಧ್ವರಗಳನ್ನು ಮಾಡಿದ್ದಿ, ಆದ್ರೆ ಇಂಥ ಅಧ್ವರಗಳಿಗೆ ಆ ರಾವಣೇಶ್ವರ ಅವಕಾಶವನ್ನೇ ಮಾಡಿಕೊಡ್ಲಿಲ್ಲ.
ಹೌದು. ಹಾ ಇಲ್ಲ.
ಇದಕ್ಕೆ ಸ್ವಲ್ಪ ಬೇಕಾದ ಪರಿಕರಗಳ ಪಟ್ಟಿ ಉಂಟಲ್ಲ, ಉದ್ದುಂಟು, ಹೆದರಬೇಡ, ಹೇಳ್ತಾ ಇದ್ದೇನೆ ನೋಡು.
ಹಾ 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 ಇಲ್ಲ. ಏನಾಗಬೇಕು? ಹಾ ಹಾ
ಮೊದಲು ಒಂದು ಸಾವಿರ ಕಪ್ಪೆಗಳಾಗಬೇಕು.
ಕಪ್ಪೆಗಳು ಆಗ್ಲಿ.
ಹೌದು, ಅದರಲ್ಲಿಯೂ ಕೂಡ ಐನೂರು ದೊಡ್ಡ ಕಪ್ಪೆಗಳು, ಐನೂರು ಸಣ್ಣ ಕಪ್ಪೆಗಳಾಗಬೇಕು.
ಹಾ ದೊಡ್ಡ ಕಪ್ಪೆಗಳು, ಐನೂರು ದೊಡ್ಡ ಕಪ್ಪೆ, ಐನೂರು ಸಣ್ಣ ಕಪ್ಪೆ.
ಮತ್ತೆ ಹೆಚ್ಚಿಗೆ ಬೇಡ, ಐದು ಸಾವಿರ ಸೊಳ್ಳೆ.
ಹಾ ಹೆಚ್ಚಿಗೆ ಬೇಡುವ. ಸೊಳ್ಳೆಗಳ ಆಗ್ಲಿ.
ಹೌದು, ಅದು ಕೂಡ ಸೊಳ್ಳೆಗಳಲ್ಲಿ ಎರಡು ವಿಧ ಉಂಟು ನೋಡು.
ಹಾ ನಮ್ಮ ಲಂಕೆಯಲ್ಲಿ ಅದು ಯಾವುದಿಲ್ಲ.
ಗಂಡು ಸೊಳ್ಳೆ, ಹೆಣ್ಣು ಸೊಳ್ಳೆ.
ಹಾ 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 ಗಂಡು ಸೊಳ್ಳೆ ಬೇಡ,
ಈ ಗಂಡು ಸೊಳ್ಳೆ ಬೇಡ ಮಾರಾಯ, ಯಾಕೆಂದ್ರೆ ಅದು ಕೂತಲ್ಲಿ ಕೂತ್ಕೊಳ್ಳುವುದಿಲ್ಲ, ಅದು ಹಾರಿ ಹೋಗ್ತದೆ.
ಆ ಬೇಡ, ಆ
ಈಗ ಸುಲಭ ಈಗಿನ ಹೊತ್ತಿನಲ್ಲಿ ಹೆಣ್ಣು ಸೊಳ್ಳೆಯೇ ಒಳ್ಳೆಯದು.
ಆ ಆದೀತು ಆದೀತು.
ಆದ ಕಾರಣ ಹೆಣ್ಣು ಸೊಳ್ಳೆ ಆಗ್ಬೇಕು.
ಹಾ ಆಮೇಲೆ ಹೆಚ್ಚು ಬೇಡ,
ಆಮೇಲೆ ಹೆಚ್ಚು ಬೇಡ, ಬೇಡ, ಒಂದು ಸಾವಿರ ಕೋಣ.
ಕೋಣ ಬೇಕಾ?
ಹೌದು.
ಕಂಬಳ
ಆಗ್ಲಿ.
ಆಮೇಲೆ
ಹಾ
ಕಂಬಳ ಉಂಟ?
ಒಂದು ಸಾವಿರ ಹೆಚ್ಚು ಬೇಡ, ಎಮ್ಮೆ.
ಹಾ ಹಾ ಕೋಣ ಬೇಕು, ಎಮ್ಮೆ ಬೇಕು, ಆಗ್ಲಿ.
ಹೌದು.
ಜೋಡಿ.
ಆಮೇಲೆ
ಹಾ
ಒಂದು ನೂರು ಚೀಲ ಹೇನು ಬೇಕು.
ಹಾ ಹಾ
ಆ
ಅದು ನಮ್ಮ ಲಂಕೆಯಲ್ಲಿ ಸಿಗ್ತದೆ.
ಹೌದು.
ಯಾಕೆ?
ಹ.
ನಮ್ಮ ಲಂಕೆಯಲ್ಲಿ ಸ್ನಾನ ಮಾಡುವುದು ಕಡಿಮೆ, ಹಾ ತಲೆಗೆ ಬಾಚಣಿಗೆ
ಹೌದಾ? ಅಷ್ಟು ಮಾತ್ರವಲ್ಲ,
ನೀರಿಲ್ಲ.
ಹಾಕುವುದೇ ಇಲ್ಲ.
ಇಲ್ಲ, ಎಲ್ಲ ಹರಡಿಕೊಂಡೇ ಇಡುವುದು.
ಹಾ ಅದಕ್ಕೆ
ಆದ ಕಾರಣ ನಿಮಗೆ ಹೇನು ಹುಡ್ಕೊಂಡು ಹೋಗ್ಲಿಕ್ಕೆ ತೊಂದರೆ ಇಲ್ಲ, ಇಲ್ಲ, ಬೇಕಾದಷ್ಟು ಸಿಕ್ಕಬಹುದು.
ಅದು ತೊಂದರೆ ಇಲ್ಲ. ಹಾ ಸಿಗ್ತದೆ.
ಹೇಗೂ ನಿನ್ನ ರಾಜ ನಿನ್ನ ತಂದೆ ನಮ್ಮಲ್ಲಿ ಎಲ್ಲರಿಗೂ ಕೂಡ ರಿಯಾಯಿತಿ ಮಾಡಿದ್ದಾರೆ, ಆದ ಕಾರಣ ಹೇನು ಹುಡುಕ್ಲಿಕ್ಕೆ ಸಮಸ್ಯೆ ಇಲ್ಲ.
ಹಾ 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 ಹಾ
ಸರಿ. ಆಮೇಲೆ ಹೆಚ್ಚು ಬೇಡ,
ಗ್ಯಾರಂಟಿ ಆಯ್ತು.
ಇನ್ನೂ ಸಹ ಉಂಟಾ? ಪಟ್ಟಿ ಉಂಟಾ?
ಉಂಟು ಉಂಟು ಉಂಟು, ಈಗ ಆಗ್ಬೇಕಲ್ಲ,
ಓ, ಹಾಗಾದ್ರೆ ಇವತ್ತಿಗೆ ಮುಗಿಬೋದಾ? ಹಾ
ಬೆಳಿಗ್ಗೆ ಆಯ್ತು.
ಹೆಚ್ಚು ಬೇಡ.
ಹಾ ಹಾ ಏನು?
ಏನು, ಒಂದು ನೂರು ರಥದಲ್ಲಿ ಹಿಡಿಯುವಷ್ಟು ಹಲಸಿನ ಕಟ್ಟಿಗೆ ಆಗ್ಬೇಕು.
ಹಾ ಹಾ ಅದಾಗ್ಬೋದು.
ಅದು ಕೂಡ ಯಾವ ಕಟ್ಟಿಗೆ?
ಹಾ ಹಲಸಿದ್ದು,
ಒಳ್ಳೆ ಒಣಗಿದ ಕಟ್ಟಿಗೆ
ಸುಂದರ
ಹಾ ಒಣಗಿದ್ದ.
ಆಗಬೇಕು. ಹೌದು.
ಹಾ ಹಾ ಹಾ
ಹಸಿ ಆದ್ರೆ ಹೊಗೆ ಬರುವುದು, ನಮಗೆ ಅಲ್ಲಿ ಹೋಮ ಮಾಡುವಾಗ
ಹಾ
ಸುಂದಿ
ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ, ಹೊಗೆಯೊಟ್ಟಿಗೆ ಬೂದಿ ಕೂಡ
ಆಗುದಿಲ್ಲ.
ಸುಂದರಿ
ತಿನ್ಬೇಕಾಗ್ತದೆ.
ಹಾ
ಆದ ಕಾರಣ ಒಳ್ಳೆ ಒಣಗಿದ ಕಟ್ಟಿಗೆ ಆಗಬೇಕು.
ಹಾ ಆಯ್ತು.
ಇಷ್ಟೆಲ್ಲ ಆಗ್ಬೇಕು.
ಹಾ
ಇಷ್ಟನ್ನೆಲ್ಲ ತಯಾರಿ ಮಾಡಿ ಮತ್ತೆ
ಹಾ
ಗ್ಯಾರಂಟಿ
ಪುನಃ ಆಗ್ಬೇಕು, ಕುರಿ ಆಗ್ಬೇಕು, ಆಡಾಗ್ಬೇಕು, ಎಲ್ಲ ಬೇರೆ ಬೇರೆ ವಿಧದ ಪಕ್ಷಿಗಳಾಗ್ಬೇಕು.
ಹಾ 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 ಆಯ್ತು.
ಇದನ್ನೆಲ್ಲ ಅಷ್ಟು ಮಾತ್ರ ಅಲ್ಲ ಮಾರಾಯ, ಹೆಚ್ಚಿಲ್ಲ, ಒಂದು ಸಾವಿರ.
ಏನು? ಹಾ ಹಾ ಎಲ್ಲ ಒಂದು ಸಾವಿರದ್ದೇ, ಕಡಿಮೆ ಏನಿಲ್ಲ.
ಹೌದೌದೌದು, ಜಾಸ್ತಿಯೂ ಇಲ್ಲ.
ಎರಡು ಸಾವಿರ.
ಅದೇ.
ಹೌದು.
ಹಾ
ಎರಡು ಸಾವಿರ.
ಎರಡು ಸಾವಿರ
ಗರ್ಭಿಣಿ ಸ್ತ್ರೀಯರು ಈ ಹೋಮಕ್ಕೆ ಆಗ್ಬೇಕು.
ಹಾ ಗರ್ಭಿಣಿ ಅದು ಯಾಕೆ?
ಹೌದು. ಅಷ್ಟು ಮಾತ್ರವಲ್ಲ, ಹೇಳ್ತಾನೆ ಕೇಳು.
ಹಾ ಹಾ
ಒಂದು ನೂರು ಕೊಡ ಋಷಿಗಳ ರಕ್ತ ಆಗಬೇಕು.
ಹಾ ಹಾ ಋಷಿ ಅದಾಗ್ಬೋದು, ಅದು ನಾನು ತರಿಸ್ತೇನೆ.
ಯಾಕೆ?
ಯಾಕೆ?
ಆ ಹೋಮಕುಂಡಕ್ಕೆ ಸುರಿಲಿಕ್ಕೆ.
ಸುರಿಲಿಕ್ಕೆ ಆಗ್ಬೋದು.
ಮತ್ತೆ ಒಂದು ಹೆಚ್ಚು ಬೇಡ, ಐನೂರು ಕೊಡ,
ಹಾ ಹಾ ನೀವು ಹೆಚ್ಚು ಬೇಡ ಹೆಚ್ಚು ಬೇಡ ಅಂತೇಳಿ ಒಂದು ಸಾವಿರ ಅದಕ್ಕಿಂತ ಹಾ ಹಾ
ಐನೂರು ಕೊಡ ಕೋಣದ ತುಪ್ಪ ಆಗಬೇಕು.
ಕೋಣದ ತುಪ್ಪ.
ಇದು ಮಾರಣಾಧ್ವರ ಅಲ್ವಾ?
ಹಾ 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 ಆಗ್ಲಿ.
ಎಲ್ಲವೂ ತದ್ವಿರುದ್ಧ. ಇಷ್ಟೆಲ್ಲ
ಹಾ
ಓಣ ಬಿಡಿಸ್ಬಿಡಿ.
ತಯಾರು ಮಾಡಿ ಆದಷ್ಟು ಬೇಗನೆ ನೀನು ಶು ಓ ಹ
ಗುರುವರ್ಯ, ಈಗ ಒಂದು ಚಿಂತೆ ಆಗಿದೆ, ಕೋಣದಿಂದ ತುಪ್ಪ ತೆಗೆಯುವುದು ಹೇಗೆ?
ಕೋಲ ತುಪ್ಪದ ಆಗ್ತದ
ಕೋಣದಿಂದ ತುಪ್ಪ ತೆಗೆದು ಹೇಗೆ?
ಹೇಗೆ?
ಯಾರು ಕೋಣದಿಂದ ತುಪ್ಪವನ್ನು ತೆಗೆದು ಮಾರ್ತಾರೋ ನೀನು ನಾಳೆ ನಿನ್ನ ಕೆಲಸ ಆದ ಮೇಲೆ ಸ್ವಲ್ಪ ಕೇಳಿಕೊಂಡು ಹೋಗು.
ಆ ಆ ಆ ಈಗ ಆ
ಯಾಕೆಂದ್ರೆ ನಮಗೆ ಇದು ಹಾಲಿಗೆ ಹೋದವನಿಗೆ ಎಮ್ಮೆಯ ಕ್ರಯ ಯಾಕೆ?
ಆಗ್ಲಿ ಆಗ್ಲಿ ಗುರುವರ್ಯ.
ನಮಗೆ ಬೇಕಾದ್ದು ತುಪ್ಪ.
ಆ ಆ ನೀವು ನಮ್ಮ ಆಸ್ಥಾನದಲ್ಲಿ ಇರುವುದು ಯಾಕೆ?
ಆದ ಕಾರಣ ಇಷ್ಟು ಸಾಕು. ಹ
ನಿಮ್ಗೆ ನಾವು ಸಂಬಳ ಯಾಕೆ ಕೊಡುದು?
ಹ ನೀವು ಸರಿಯಾಗಿ ಸಂಬಳ ಕೊಡದಿದ್ರೆ ಸಿಂಬಳ ಬರುವುದಿಲ್ಲ ಮಾವ.
ನೀವು ಮಾತಾಡ್ತೀರಿ ಅಂತಲೇ ಕೊಡುದು ನಾವು. ಆ ಹಾಗೆ ಮಾರಣ ದ್ವಾರ ಆಗ್ಲಿ ಇನ್ನು ಕೂಡ.
ಹೌದು. ಹ ಇಷ್ಟು ನೋಡು, ಇದನ್ನೆಲ್ಲ ಮಾಡಿ ಕೊಡ್ಬೇಕು.
ಹಾ ಹಾ ಹಾ
ಅಷ್ಟು ಅಲ್ಲದೆ ನೀನು ಶುಚಿರ್ಭೂತನಾಗಬೇಕು.
ಹಾ ಸುಚಿರ್ಬೋದು. ಬೆಳಿಗ್ಗೆನೆ ಸ್ನಾನ ಮಾಡಿದ್ದೇನೆ ನಾನು, ಬರುವಾಗನೇ ಸ್ನಾನ ಮಾಡಿಯೇ ಬಂದದ್ದು.
ಲಂಕೆಯಲ್ಲಿ ಲಂಕೆಡ್ ಸ್ನಾನ
ಹೌದು,
ಹಾ
ಮಲ್ಪುಜೆರ್.
ಕೆಲವರೆಲ್ಲ ಬೆಳಿಗ್ಗೆ ಸ್ನಾನ ಮಾಡಿ ಬಂದು
ಸ್ನಾನ ಮಾಡುದಿಲ್ಲ.
ಹಾ
ನೋಡುವಾಗ ಮಧ್ಯಾಹ್ನ ಕೂಡ ಸ್ನಾನ ಮಾಡಿದವರೆಗೆ ಇರ್ತಾರೆ.
ಹಾ
ಹ್ಮ್.
ಯಾಕೆಂದ್ರೆ ಅಷ್ಟು ಬೆವರು ಇರ್ತದೆ ಅವರಿಗೆ.
ಹಾ
ಮತ್ತೆ ಕೆಲವರು ನೀರಿಗೆ ಹೀಗೆ ಮಾಡಿ ಹೀಗೆ ಮಾಡಿದ್ರೆ ಸಾಕು, ಶುದ್ಧ ಆಯ್ತು.
ಹಾ ಸಾಕು, ನನ್ನದು ಸ್ನಾನ ಆಗಿದೆ.
ಅಪ್ಪ ಘಟ್ಟದಾಗ್ಲಿದ್ದೆ
ನಿನ್ನ ಸ್ನಾನ ಹಾಗೆಲ್ಲ ಹಾಗೆಲ್ಲಪ್ಪ.
ಹಾಗಲ್ವೋ? ಮತ್ತೆ ಹೇಗೆ?
ಮೊದಲು
ಘಟ್ಟಡಿಜ್ಜಿಗೆ ಮೀಪುನಗು
ಹಾ ಹಾ
ಬಾವಿ ಹತ್ರ ಹೋಗ್ಬೇಕು, ನೂರು ಕೊಡ ನೀರನ್ನು ಹಾಕಿಕೊಳ್ಬೇಕು.
ನೂರು ಕೊಡ ಆಗ್ಲಿ.
ಹೌದು. ಆಮೇಲೆ
ಹಾ
ಸೀತಾನ
ಪೇನ್ ಒಲ್ತು
ಇಪ್ಪತ್ತೈದು ಕೊಡ ರಕ್ತವನ್ನು ಸುರಿದುಕೊಳ್ಬೇಕು.
ಹಾ ರಕ್ತ ಸುರಿದುಕೊಳ್ಬೇಕು.
ಹೌದು.
ಹಾ ಆಗ್ಲಿ ಆಗ್ಲಿ.
ಆಮೇಲೆ ಮೊದಲೇ ಮೊನ್ನೆ ತಯಾರಿಸಿಟ್ಟಂತಹ ಇದು ಹತ್ತು
ಹಾ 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 ಯಾವ್ದು?
ಸಾವಿರ
ಹತ್ತು
ಹತ್ತು
ಕೊಡ
ಪಾತ್ರೆ ಹ, ರಾತ್ರಿ ತಕೊಳ್ಳುವುದು ಉಂಟಲ್ಲ.
ಹತ್ತು ಪಾತ್ರೆ ಯಾವ? ಓಹೋ ಹಾ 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 ಯಾಕೆ?
ಹ, ಯಾಕೆ ಗೊತ್ತುಂಟ?
ನೈಂಟಿ.
ಯಾರು ಬಂದು ನಿನ್ನನ್ನು ಛಾಡಿಸಿದ್ರು, ಹೀಯಾಳಿಸಿದ್ರು, ನಿನ್ಗೆ ಬೇಗ
ಹಾ ಹಾ
ಹೇಳ್ಬಾರ್ದು ಹೇಳ್ಬಾರ್ದು.
ಏಳ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಹಾ ಆ ರೀತಿ
ಆ ರೀತಿ. ಮತ್ತೆ ದೊಡ್ಡ ದೊಡ್ಡ ಹೋಮ ಅಂತ ಹೇಳಿದ್ರೆ ಹಾಗೆ ಅಲ್ವಾ?
ಅದು ನಮಗೆ
ಇಲ್ಲದಿದ್ರೆ ಗಂಟೆಗಟ್ಟಲೆ ಕೂತ್ಕೊಳ್ಳುವುದು ಹೇಗೆ ಮಾರ?
ಹೌದಾ? ಆಗ್ಬೋದು.
ಆ ಹಾಗಾಗಿ ಇಷ್ಟೆಲ್ಲ ಶುಚಿರ್ಭೂತನಾಗಿ ನೀನು ಇದನ್ನೆಲ್ಲ ತಕೊಂಡು ಆದಷ್ಟು ಬೇಗ ಬರ್ಬೇಕು.
ಹಾ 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 ನಿಮ್ಮ ಪಟ್ಟಿ ಮುಗೀತಲ್ಲ ಇನ್ನು ಹೌದೌದು
ಮುಗೀತು. ಯಾಕೆಂದ್ರೆ ಇದು ಯಾರಿಗೂ ಗೊತ್ತಾಗಬಾರ್ದು. ಆದ ಕಾರಣ ಇಷ್ಟೇ ನಾವು ರಾಕ್ಷಸರನ್ನು ನೇಮಿಸಿದ್ದು.
ಹೌದು
ಗೊತ್ತಾದ್ರೆ ಇನ್ನು ಜಾಸ್ತಿ ಬರ್ಲಿಕ್ಕೂ ಸಾಕು.
ಅದೇ ಹೌದು.
ಒಂದು ಮುದುಕಿ
ನೋಡುವ, ಅಲ್ಲಿಂದ ನಮ್ಮ ಕೋಟೆಯ ಆಚೆ ಬದಿಯಿಂದ ಇಣುಕ್ತಾ ಇದ್ದಾರೆ.
ಹಾ ಹಾ ಅದೇ ನನ್ನ ಈ ಕೋಟೆಗೆ ಭೂತ ಪ್ರೇತ ಪಿಶಾಚಿಗಳನ್ನೇ ದ್ವಾರಪಾಲಕರಾಗಿ ಮಾಡಿಸಿದ್ದೇನೆ, ಯಾರು ಬರಬಾರ್ದು ಅಂತ.
ಇನ್ನು ಮುಂದೆ ಏನಾಗ್ತದೆ ಹ ಅಲ್ವೇ? ಹೌದು.
ಹಾ
ಕಾಣುವವರಿಗೆ ಕೆಲವರಿಗೆ ಭೂತದ ಹಾಗೆ ಕಾಣಬಹುದು, ಕೆಲವರಿಗೆ ಪ್ರೇತದ ಹಾಗೆ ಕಾಣಬಹುದು, ನನ್ನಂತವನಿಗೆ ನಿನ್ನ ಅಂತವರ ಹಾಗೆಯೂ ಕಾಣಬಹುದು.
ಹಾ ಕಾಣಬಹುದು.
ಆದ ಕಾರಣ ದೃಷ್ಟಿಯಂತೆ ಸೃಷ್ಟಿ.
ಹಾ ಹಾ ಹಾ
ಆದ ಕಾರಣ ಆದಷ್ಟು ಬೇಗನೆ ಶುಚಿರ್ಭೂತನಾಗಿ ಬಾ.
ಹಾ
ನಾನು ಯಾಗಕ್ಕೆ ಇದು ಪ್ರಾರಂಭಿಸಲಿಕ್ಕೆ ಆದಷ್ಟು ಬೇಗನೆ ನಾವು ಸಮಯವನ್ನು ಉಪಯೋಗಿಸುವ.
ಗುರುವರ್ಯ, ಎಲ್ಲ ಆಯ್ತಲ್ಲ ಪಟ್ಟಿ?
ಆ ಪಟ್ಟಿ ಬಂತು,
ಇನ್ನು ಕೂಡ ನಾವು ಮಾತಾಡ್ತಿದ್ರೆ ರಾಮ ಲಕ್ಷ್ಮಣರು ಇಲ್ಲಿಗೆ ಬರ್ತಾರೆ, ಬೇಗ ಹೋಗ್ಬೇಕಲ್ಲಿ.
ಬರ್ತಾರೆ. ಸರಿ ಸರಿ.
ಹಾ
ಒಳ್ಳೆ ಮಣೆ ಮಾಡಿದ್ದಾನೆ.
ಹಾ
ಓ, ನನ್ನ ಶಿಷ್ಯ ಅಂತ ಹೇಳಿದ್ರೆ ಶಿಷ್ಯನೇ. ಆ ಹ್ಮ್
ಹಾ
ಮೆಲ್ಲ.
ಹೇಗೆ
ಹೇಗೆ ಆಗ್ಬೋದು?
ಅಂದ್.
ಪ್ರಾರಂಭಿಸುವ.
ಪ್ರಾರಂಭಿಸುವಲ್ಲ?
ಹಾ ಓ
ಹಾ, ಪ್ರಾರಂಭಿಸುವ. ಓ
ಓಹೋ, ಮಾತ್ರ ಮಂತ್ರ ಇಲ್ವಾ?
ಅದು ಆಮರಣ, ಇದು ಮಾರಣಾಧ್ವರ.
ಹಾ ಹಾ
ಮಂತ್ರ ಎಲ್ಲ ಉಲ್ಟಾ ಪಲ್ಟ.
ಹಾ ಹಾ
ಹೌದು, ಫಸ್ಟಿಗೆ ಗಣಪತಿಯನ್ನು ಸ್ತುತಿ ಮಾಡುವಾಗ ಗಣಪತಿ ಅಂತ ಹೇಳುವುದು ಹೋಮದಲ್ಲಿ, ಇಲ್ಲಿ ತಿಪಿಕಾಹ.
ಹಾ ಹಾ ಹಾ. ನನಗೆ ನಿಮ್ಮ ಮಂತ್ರ ಯಾವುದು ಬರುವುದಿಲ್ಲ, ನೀವೇ ಹೇಳಿಕೊಂಡು ಹೋಗಿ.
ನೋಡು, ಮಂತ್ರ ಅರ್ಥ ಆಗಬೇಕಾಗಿಲ್ಲ, ಬಾಯಿಯಿಂದ ಎಂಜಲು ಬಂದ್ರೆ ಸಾಕು, ಅವರು ಮಂತ್ರ ಹೇಳ್ತಾ ಇದ್ದಾರೆ ಅಂತ ಅರ್ಥ.
ಹಾ ಹಾ ಸಾಕು. ಹಾ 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 ಹಾ
ಮತ್ತೆ ನೋಡು, ನಮ್ಮಲ್ಲಿ ಭಕ್ತಿ ಬೇಕು, ಶ್ರದ್ಧೆ ಬೇಕು, ಯಾವುದೇ ಮಂತ್ರ ಬೇಡ.
ಹಾ
ನೀನು ಶಿವ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡ್ತೀಯ, ಓಂ ನಮ ಶಿವಾಯ ಇದನ್ನೇ ನೂರು ಸಲ ಹೇಳು.
ಹಾ ಹಾ ಸರಿ.
ಸ್ವರ ಹೋದ್ರೆ ಸ್ವಲ್ಪ ಕಷಾಯ ಮಾಡಿ ಕುಡಿ ಅಂತ ಇಷ್ಟು ಮಂತ್ರ ಗೊತ್ತಿದ್ರೆ ಸಾಕು.
ಹಾ ಹಾ ಸಾಕು.
ಶುರು ಮಾಡುವಲ್ಲ, ಶುರು ಮಾಡುವ.
ಹಾ.
ಆ ಮಹಾಕವಿ ಸೇನೆ ಹೊರಳುತ್ತಿರಲು ಕಣ್ಣು ರಾಮ ಕೇಳಿದ ವಿಭೀಷಣಗೆ
ದೇವ
ಅಗಧಗಿಸುವ ದಂಡುರಿಯ ಹೊಗೆಗಿಂದೇನು ಮಿಗುವ ನೀಗುವುದು ಕಪಿ ಬಲವು.
ಶರಣ ವಿಭೀಷಣ, ಮಾಯಾ ಸೀತೆಯ ಪ್ರಕರಣದ ನಂತರ
ದೇವ ಆ
ಓ ಸುರೀರಿ ರಕ್ತ
ಭೀಕರವಾದ ಯುದ್ಧಕ್ಕೆ ಎದುರುಗೊಳ್ಳುತ್ತಿದ್ದಂತಹ ನಾವು ಒಂದೊಮ್ಮೆಗೆ ಯುದ್ಧ ರಂಗದಲ್ಲಿ
ಆ ಆ ಹ್ಮ್
ಕಡೀರಿ ಕೋಣ
ಹೊಗೆಯಾಡುತ್ತಿದೆ ಹೊಗೆಯಾಡುತ್ತಿದೆ.
ಆ
ಈ ಹೊಗೆಯನ್ನು ಆಗ್ರಾಣಿಸಿದಂತಹ ವಾನರ ಸೇನೆಯು
ಹಿಡ್ಕೊಂಡು ಬನ್ನಿ ನಾಲ್ಕು ಹಂದಿ.
ಆ
ದೊಪದೊಪನೆ ನೆಲಕ್ಕೆ ಉದುರುತ್ತಿವೆ. ವಿಭೀಷಣ, ಇದಕ್ಕೆ ಕಾರಣವಾದರು ಏನು? ಕಾರಣವಾದರು ಏನು?
ಪ್ರಭೋ ದೇವ
ಹೊಗೆಗೆ ಮಾರಣ ಮಾರ್ಗ ಕುಭೇದಿಯಲಿ ನಮ್ಮ ಮಗನಿಂದ್ರಜಿತು ಬಲಿದಯ್ಯ ಜಗದೊಳಿದಿಲ್ಲ ಅವಗೆಲ ರಾಜೇಂದ್ರ ಅಜನ ವರದ ಸಾಮರ್ಥ್ಯದಲ್ಲಿ ಜಗದೊಳಿದಿಲ್ಲ ಅವಗೆಲ ರಾಜೇಂದ್ರ ಅಜನ ವರದ ಸಾಮರ್ಥ್ಯದಲ್ಲಿ ಹೊಗೆಗೆ ಮಾರಣ ಮಾರ್ಗ ಆ
ದೇವರೇ, ಹೋಮದ ಧೂಮವು ವ್ಯೋಮವನ್ನಾವರಿಸುತ್ತಿದೆ.
ವಿಭೀಷಣ, ಹೌದಯ್ಯ,
ಕಪಿಸೇನೆ ಎಲ್ಲವೋ
ದೊಪದೊಪನೆ ದರಗೆ ಉಳುತ್ತಿವೆ.
ಅಲ್ವೇ?
ಸರಿ,
ಹಾಗಾದರೆ ಇಂತಹ ಒಂದು ದುಷ್ಕೃತ್ಯವನ್ನು ಮಾಡುತ್ತಿರುವವರು ಯಾರೆಂದು ಬಲ್ಲಿರ?
ಯಾರು?
ಇಂದ್ರಾರಿಯೇ.
ಓಹೋ, ಹ್ಮ್
ನಿಮ್ಮೆಲ್ಲರಲ್ಲಿ ಯುದ್ಧವನ್ನು ಮಾಡಿ ಸೋತಂತ ಅವನು
ಹ್ಮ್
ಓಂ ಹೇಣ ಸ್ವ
ಮುಂದುವರಿಯುತ್ತ ನೋಡಿ, ಯಾವ್ದ್ಯಾವ್ದೋ
ಹ್ಮ್
ಓಂ ಕೋಣ ಸ್ವಾಹ,
ಶಬ್ದಗಳನ್ನು ಪ್ರಯೋಗ ಮಾಡ್ತಿದ್ದಾನೆ, ಕೇಳುತ್ತಾ ಉಂಟಲ್ಲ.
ಇದು ಹಾ
ಮೂಲನ ಕುಂಬಿಣಿ ಎನ್ನುವಂತಹ ಸ್ಥಳವನ್ನ
ಓಂ ಎಮ್ಮೆ ಸ್ವಾಹ.
ಹ್ಮ್ ಹ್ಮ್
ಸೇರಿದ್ದಾನೆ. ಮಾರಣ ದ್ವಾರ ಅನ್ನುವಂತಹ
ಏನು ಏನು ಬರುವುದಿಲ್ವಾ?
ಅದ್ವಾರವನ್ನೇ ಮಾಡುತ್ತಿದ್ದಾನೆ.
ಹ್ಮ್
ಇದರಿಂದ ಏನು ಆತನಿಗೆ ಪ್ರಯೋಜನ ಎಂದು ಬಲ್ಲೆಯ?
ಹ್ಮ್ ಹ್ಮ್
ಒಂದು ವೇಳೆ ಈ ಯಾಗವು ಪೂರ್ಣವಾಯಿತು ಎಂದಾದರೆ ಆತನಿಗೆ ಯುದ್ಧಕ್ಕೆ ಬೇಕಾದಂತಹ ರಥ, ಕುದುರೆ ಮೊದಲಾದಂತಹ ಆಯುಧಗಳು ಆತನ ಪಾಲಿಗೆ ಸೇರುತ್ತದೆ.
ಹ್ಮ್ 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 ಹ್ಮ್
ಮಾತ್ರವಲ್ಲ, ಆತ ಅಜೇಯನಾಗಿ ಉಳಿಯುತ್ತಾನೆ.
ಹ್ಮ್ ಹ್ಮ್
ಹಾಗಾದರೆ ಈತನನ್ನು ಗೆಲ್ಲಬೇಕಾದರೆ ಇನ್ನೂ ಒಂದು ಕಾರ್ಯ ಬೇಕು.
ವಿಭೀಷಣ,
ನಿನ್ನ ಸೇನೆಯೋಳುಂಟೆ ರಾಗಾಮಿನಿ ಸಂಗಾನ ಅನ್ನ ವರ್ಚಿತವಾದ ರಥವ
ಏನು?
ಸುರೀರಿ ಲಕ್ಷ್ಮಣ
ಹನ್ನೆರಡ ಪ್ರಾಸಾದಿದಿಗವ ಉಳ್ಳಡೆ ಎನ್ನಾವರನು ಅಗ್ರಾರಿ.
ಓ ಶ್ರೀರಾಮ,
ಒಳ್ಳೆಯ ಗೋಣಿ ಸುರಿಯಿರಿ.
ಹ್ಮ್
ಈತನನ್ನು ಈಗ ಜಯಿಸುವರೆ ದ್ವಾದಶ ವರ್ಷಗಳ ಕಾಲ ಆಹಾರವನ್ನ ಸೇವಿಸಿರಬಾರದು, ನಿದ್ರೆಯನ್ನ ಮಾಡಿರಬಾರದು, ಮಾತ್ರವಲ್ಲದೆ ಕಾಮಿನಿ ಸಂಘವನ್ನು ಕೂಡ ಮಾಡಬಾರದು.
ಹ್ಮ್ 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 ಹ್ಮ್
ಇಂತಹವರು ನಿನ್ನ ಸೇನೆಯಲ್ಲಿ ಇದ್ದಾರೆಯೇ?
ವಿಭೀಷಣ, ಎದೆಗೆ ಎದೆ ಕೊಟ್ಟು ಯುದ್ಧ ಮಾಡಲು ಬರದವರು ಕತ್ತಲೆಯಲ್ಲಿ ಕುಳಿತುಕೊಂಡು ಕಳ್ಳತನದಿಂದ ಮಾಯಾದ್ವಾರವನ್ನು ಮಾಡುತ್ತಿದ್ದಾರೆ.
ಏನು? ಆ ಆ ಅದರಲ್ಲೊಂದು ವಿಶೇಷ ಗೊತ್ತುಂಟ?
ಹ್ಮ್ ಆಹಾ, ಹ್ಮ್ ಇಂಥವರನ್ನು ಜಯಿಸಲು ನಮ್ಮಲ್ಲಿ ಆಗುವಂತಹ ಸಾಹಸಿ
ಈರುವರು ಗುರು ಶಿಷ್ಯರು, ಗುರು ಬೋಧನೆ ಮಾಡಿದ್ದು. ಇಂತಹ ಗುರುಗಳು ಬೇಕು. ಯಾರಿದ್ದಾರೆ ಅಂತ ಕೇಳಿದ್ದು ನಾನು.
ಯಾರಿದ್ದಾರೆ?
ಯಾರಿದ್ದಾರೆ?
ಏನು ಯಾರಿದ್ದಾರೆ?
ಯಾರಿದ್ದಾರೆ? ಯಾರಿದ್ದಾರೆ?
ಅಣ್ಣ, ಯಾಕೆ ಈ ಪರಿಯಲ್ಲಿ ಚಿಂತಿಸುತ್ತಾ ಇದ್ದಿ?
ಅನುಜ, ಹ್ಮ್ ಹ್ಮ್
ನಮ್ಮ ಪಾಳೆಯದಲ್ಲಿ ಈ ತೆರನಾದಂತಹ ದೈತ್ಯನು ಎಸಗುತ್ತಾ ಇರುವಂತಹ ಹವನಾದಿಗಳಿಂದ ನಮಗೆ ಸೋಲುಂಟಾಗಬಹುದೆಂಬ ಭೀತಿಯಿಂದ ನೀನು ಬಸವಳಿದಿದ್ದಿ ಎಂಬುದಂತೂ ಸ್ಪಷ್ಟ.
ಹ್ಮ್ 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 ಹೌದಯ್ಯ, ಹೌದು ತಮ್ಮ.
ಯಾಕೆ ಈ ಪರಿಯ ಚಿಂತೆ?
ಹ್ಮ್
ಇದು ಅನುಜನಾದ ಲಕ್ಷ್ಮಣ ಬಂದಿದ್ದೇನೆ, ಕೊಡು ಅಪ್ಪಣೆ.
ತಮ್ಮ ವಿಭೀಷಣನಾಡಿದ ಮಾತು ಕೇಳಿದೆಯಾ?
ಕೇಳಿಸಿಕೊಂಡಿದ್ದೇನೆ.
ಇಂದ್ರಜಿತ್ ನೇತ್ರವನ್ನು ಜಾಗ್ರತೆ.
ಕೊಂದು ಕೊಡುವೆನು ಬೇಕೆಂದರೆ ಸಂದೇಹಗಳೇನು?
ಅಣ್ಣ, ವಿಭೀಷಣ ಆಡಿದಂತಹ ಮಾತುಗಳನ್ನೆಲ್ಲವನ್ನು ಆಲಿಸಿ ಈ ತೆರನಾಗಿ ಪಥವನ್ನೇ ಉದ್ಧರಿಸಿಕೊಂಡು ಬಂದವನಿದ್ದೇನೆ.
ಲಕ್ಷ್ಮಣ, ಹ್ಮ್
ಆತ ದುಷ್ಟನಾಗಿ
ನನಗೆ ಹೋಮ ಬೇಗ
ಹಾ
ಮೆರೆಯುತ್ತಾ ಇದ್ದಾನಲ್ವೇ,
ಹೋಮ ಬೇಗ ಹೊಡುದು.
ಹಾ
ವಿಧಿವತ್ತಾಗಿ ಆತ ಆಚರಿಸುತ್ತಾ ಇರುವಂತಹ ಆ ಹವನದಿಂದಲಾಗಿ
ಹಾ ಹಾ
ಆಯ್ತು, ಬೇಗ ಒಂದೊಂದು ದರ್ಶನ.
ಲೋಕೋತ್ತರವಾಗಿದ್ದರೆ ನಾನು ಈ ತೆರನಾಗಿ ಬರುತ್ತಾ ಇರಲಿಲ್ಲ. ಆದರೆ ಲೋಕ ಕಂಟಕನಾಗಿ ಮೆರೆಯುತ್ತಾ ಇರುವಂತಹ ಇಂದ್ರಾರಿಯ ವಧೆಯನ್ನು ಮಾಡುವುದಕ್ಕಾಗಿ ವೃತಾನುಷ್ಠಾನವನ್ನೆಲ್ಲ ಅರಿತು ಈ ಕಡೆಗೆ ಬಂದವನಿದ್ದೇನೆ. ಆಶೀರ್ವದಿಸಿ ಕಳುಹಿಸಿದೆ ಎಂಬುದಾಗಿದ್ರೆ ನಾನು ಕರೆದು ಬರ್ತೇನೆ.
ಲಕ್ಷ್ಮಣ, ಮೂಲ ನಿಕುಂಬಿಗೆ ಮೂಲ ನಿಕುಂಬಿನಿಗೆ ದಾರಿ ತೋರಲು ನಿನ್ನೊಡನೆ ವಿಭೀಷಣನಿದ್ದಾನೆ.
ಹ
ವಿಜಯೀ ಭವ, ವಿಜಯೀ ಭವ.
ಹನುಮಂತ ದೇವರು.